ತಂಗಿ ಬಸಮ್ಮ.
ಯಾಕೆ ದೇವ್ರೆ?
ಏನ್ರಿ ಮಲ್ಲಮ್ಮ ಬಲ್ಲ ಆರತಿಯನ್ನು ಸಿದ್ಧ ಮಾಡಿರಿ?
ಒಳ್ಳೆಯದಮ್ಮ.
ಕರವೆತ್ತಿ ಶುಭದಿಂದ ಮುದದಿ ನಾಗನದಿಂದ, ಕರವೆತ್ತಿ ಶುಭದಿಂದ ಮುದದಿ ನಾಗನದಿಂದ.
ಬೆಳಗುವೆ ನಾನಾರುತಿಯ, ಬೆಳಗುವೆನ, ಬೆಳಗುವೆನ, ಬೆಳಗುವೆ ನಾನಾರುತಿಯ, ನಾರಿ ಮನೆ ಮಲ್ಲವ್ವಗ, ನಾರಿ ಮನೆ ಮಲ್ಲವ್ವಗ.
ಕರವೆತ್ತಿ ಶುಭದಿಂದ ಮುದದಿ ನಾಗನದಿಂದ, ಕರವೆತ್ತಿ ಶುಭದಿಂದ ಮುದದಿ ನಾಗನದಿಂದ.
ಬೆಳಗುವೆ ನಾನಾರುತಿಯ, ಬೆಳಗುವೆನ, ಬೆಳಗುವೆನ, ಬೆಳಗುವೆ ನಾನಾರುತಿಯ, ನಾರಿ ಮನೆ ಮಲ್ಲವ್ವಗ, ನಾರಿ ಮನೆ ಮಲ್ಲವ್ವಗ, ನಾರಿ ಮನೆ ಮಲ್ಲವ್ವಗ.
ಮಲ್ಲಿಕಾರ್ಜುನ, ಮಲ್ಲೇಶ, ಮಲ್ಲೇಶ. ಮಲ್ಲೇಶ, ಮಲ್ಲಿಕಾರ್ಜುನ.
ಬನ್ನಿ ಬನ್ನಿ ಸೋಮರೆಡ್ಡಿಯವರೇ, ಹಾ ಬನ್ನಿ ಬನ್ನಿ.
ಹೇಮರೆಡ್ಡಿಯವರೇ,
ರೆಡ್ಡಿಯವರೇ,
ನಿಮ್ಮ ಸೊಸೆ ನಿಮಗೆ ಒಪ್ಪಿಸಿರುವೇನು? ಇನ್ನು ಮೇಲೆ ನೀವೇ ಸರಿಯಾಗಿ ನೋಡಿಕೊಂಡು ಹೋಗಬೇಕು ರೆಡ್ಡಿಯವರೇ.
ಆಗಲಿ ರೆಡ್ಡಿಯವರೇ, ಒಳ್ಳೆಯದೇ ಆಯ್ತಲ್ಲ. ರೆಡ್ಡಿಯವರೇ,
ಹೇಮರೆಡ್ಡಿಯವರೇ,
ನೀವು ಹೇಳುವುದು ಎಲ್ಲವೂ ನಿಜವಿದೆ, ಆದರೆ
ಹೇಮರೆಡ್ಡಿಯವರೇ, ಆದರೆ ಎಂಬ ಮಾತನ್ನು ಅರ್ಧಕ್ಕೆ ಹೇಗೆ ನಿಲ್ಲಿಸಿದ ರೆಡ್ಡಿಯವರೇ?
ಹಾಗೇನಿಲ್ಲ ರೆಡ್ಡಿಯವರೇ, ಮತ್ತೇನಿಲ್ಲ ಇವರಿಗೆ.
ಪದ್ಮಮ್ಮನವರಿಗೆ
ಹಾ ಹಾ
ರೆಡ್ಡಿಯವರೇ, ಈ ಮನೆಗೆ ನೀವು ಯಜಮಾನರು,
ಹಾ ಗೊತ್ತು ರೆಡ್ಡಿಯವರೇ,
ನೀವಷ್ಟು ಹೇಳಬೇಕಾಗುತ್ತದೆ. ನಾನು ಕೂಡ ಹೇಳ್ತಾ ಇದ್ದೇನೆ ರೆಡ್ಡಿಯವರೇ.
ಆಗಲಿ ಆಗಲಿ.
ಹಾ,
ಹಾ.
ಮಗು ಮಲ್ಲಮ್ಮ,
ಅಪ್ಪ,
ಹಿರಿಯರಾದ ನಿನ್ನ ಅತ್ತಿಗೆ ನಮಸ್ಕಾರ ಮಾಡಬೇಕಮ್ಮ, ಮಾಡಿ ಹೋಗು.
ಆಗಲಿ
ಆಗ್ಲಿ ತಾಯಿ.
ಆಗಲಿ.
ಪದ್ಮಣ್ಣವರೇ, ನಿಮಗೊಂದು ಮಾತನ್ನು ಹೇಳಿ ಬಯಸುತ್ತೇನಮ್ಮ.
ಅದೇನಪ್ಪ?
ಅದೇನೆಂದರೆ, ಇಂದಿನಿಂದ ಇವಳಿಗೆ ನೀನೇ ತಾಯಿಯೂ ನೀನೇ ತಂದೆಯು, ಸಕಲವು ನಿನ್ನನ್ನೇ ಕೂಡಿದೆಯಮ್ಮ. ಯಾಕಂದರೆ ಮಲ್ಲಮ್ಮನ್ನು ಹುಟ್ಟಿದಂದಿನಿಂದ ಸದಾ ಮಲ್ಲಿಕಾರ್ಜುನ ಸೇವೆಯಲ್ಲೇ ಕಾಲ ಕಳೆದಳು ಮುತ್ತಾಯಿ. ಮಲ್ಲಿಕಾರ್ಜುನ ಸೇವೆ ಹೊರತು ಅವಳಿಗೆ ಮತ್ತೇನು ಗೊತ್ತಿಲ್ಲವಲ್ವಮ್ಮ. ಮನೆ ಕೆಲಸದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೂ ಆಗಬಹುದು, ಅದನ್ನೆಲ್ಲ ನೀವೇ ಸಹಿಸಿಕೊಂಡು ಹೋಗ್ಬೇಕಮ್ಮ.
ಅದನ್ನೆಲ್ಲ ನಾವು ನೋಡ್ಕೋತೀರಪ್ಪ. ಬರ್ಮಾ
ಯಮ್ಮ ಯಮ್ಮ, ಇವೆಲ್ಲ ಹೊಸ
ಯಾಕೋ? ಏ ಬರ್ಮಾ,
ಇವೆ
ಏ ಬರ್ಮಾ,
ಇವೇ
ಇವೇ ಹೌದಪ್ಪ.
ಇವೇ ಎಲ್ಲ ಹೊಸ ಅರಿಬಿ.
ಏ ಇವೇ ಹೌದು ನೋಡಲ್ಲಿ. ಏ ಅಲ್ಲಿ ನೋಡ ನೀನ, ನಿನ್ನ ಮಾವನವರು ಬಂದಿರುವರು, ನಮಸ್ಕಾರ ಮಾಡ್ಬೇಕು, ಮಾಡೋ ಹೋಗ.
ಬಾರಪ್ಪ ಬರ್ಮಣ್ಣ.
ಯಾಕಪ್ಪ ಏನಾತವ?
ಏನ್ ನಮಸ್ಕಾರ ಮಾಡ್ತಾರ ಬೇ? ಅದು ಚಲೋ ಎಲ್ಲ.
ನಿನ್ನ ಯಾಕೋ?
ಯಮ್ಮ ಯಮ್ಮ ಯಮ್ಮ,
ಏ ಏ, ಇವನಿಗೆ ನಮಸ್ಕಾರ ಮಾಡ್ತಾರೇನೋ?
ಆ ಯಮ್ಮ, ನಾ ಇವಳಿಗೆ ನಮಸ್ಕಾರ ಮಾಡಬಾರ್ದು.
ಆ? ಯಾಕೋ ಮಾಡ್ಬಾರ್ದಪ್ಪ. ಅದ್ಯಾಕ ಏನಾತು?
ಅದ್ಯಾಕ? ಮಾನ್ಯ ಅಪ್ಪ ನಿನಗೆ ದೀಡ್ ನಮಸ್ಕಾರ ಹಾಕಿದ್ಲ.
ಏನೋ ಸುದ್ದಿಯಾಗದಿಲ್ಲ ಆರಾಮ್ ರೆಡಿ.
ಆ ಹ್ಮ್
ಹಾಗೆಲ್ಲ ಮಾಡಬಾರ್ದು. ಇವತ್ತಿನ ದಿವಸ ನಮಸ್ಕಾರ ಮಾಡಬೇಕು, ಮಾಡೋ ಹೋಗೋ ತಮ್ಮ.
ಹೆಂಗೋ ಯಮ್ಮ?
ಹ್ಞೂ ಯಪ್ಪ, ಹಂಗೆಲ್ಲ ಎಟ್ಟನ್ ಮಾಡಬಾರ್ದು.
ಆ
ಹ್ಞೂ
ಆ
ಹ್ಞೂ ಯಪ್ಪ,
ಆ
ಸುಮ್ಮನೆ ಹೋಗು.
ಏ ಯವ್ವ, ಏ ಅಮ್ಮ, ಅವ ಬುರ್ಬುರ್ ಬಸವಣ್ಣ ಅಂತ ಅಂದಾನವ.
ಯಾಕೋ ಸುದ್ದಿಯಾಗದಿಲ್ಲ ತನ್ನ.
ಮತ್ತೆ ಹೆಂಗ ತರ್ಲ ಗೌಲೆತ್ತರ್ಗತ್ತೆ.
ಏ ತಮ್ಮ, ನೀ ಸುಮ್ಮನೆ ಹೋಗಿ ನಮಸ್ಕಾರ ಮಾಡಬೇಕು, ಮಾಡೋ ಹೋಗು.
ಆ ಹೆಂಗೋ ಯಮ್ಮ?
ಹಂಗೆಲ್ಲ ಮಾಡಬಾರ್ದಪ್ಪ.
ಹೋಗ್ಲಿ ಯಮ್ಮ,
ಹೋಗಪ್ಪ,
ಹೋಗ್ಲಿ ಯಮ್ಮ,
ಹೋಗ ತಮ್ಮ,
ಹೋಗ್ಲಿ ಯವ್ವ,
ಹೋಗೋ ನಮ್ಮಪ್ಪ.
ಯವ್ವ, ಏ ಅಮ್ಮ, ಅವ ದುರ್ಗ ಮುರುಗವಣ ತಂದಾನವ.
ಯಾಕೋ ಯಾಕೋ ಸುದ್ದಿಗರಿದಿಲ್ಲ ತನ್ನ.
ಮತ್ತ ನಾ ಸ್ವಾಮಣಕ್ ಹೋಗೋಣ, ಸಾಟ ಬಿಡು ಸಾಟ ಬಿಡು ಮಾಡ್ತಾನು.
ಏ ತಮ್ಮ, ಹಾಗೇನು ಮಾಡೋದಿಲ್ಲ, ನೀ ಸುಮ್ಮನೆ ಹೋಗಿ ನಮಸ್ಕಾರ ಮಾಡೋಕ. ಏನು ಏನು ಅಳ್ತಿ ಏನು? ಆ ಸುಮ್ ಹೋಗೋ ಯಪ್ಪ, ಹಂಗ ಮಾಡ್ಬಾರ್ದು.
ಹಂಗಾದ್ರೆ ನೀನು ಬಾರುವ
ಓ ತಮ್ಮ, ನಡಿ ಯಪ್ಪ, ನಡಿ.
ಬಾಯವ್ವ, ಬಾಯವ್ವ,
ಸುಮ್ಮ ಹೋಗೋ,
ಬಾರವ್ವ, ಬಾರಕವ ಮತ್ತ ಬಾ ಬಾ ಬಾ.
ಸುಮ್ಮ ಹೋಗ ನೀನು.
ಕಾಲ ತುಟಿಯಲ್ಲೋ ಮಾರಾಯ.
ಮಾವಯ್ಯ ಮಾವಯ್ಯ ನಮಸ್ಕಾರ. ಎಲ್ಲ ಚಲೋ ಐತಿ.
ಏ ಸುದ್ದಿಗದಿಲ್ಲ ತನ್ನ.
ಬರಮಣ್ಣ,
ಏನೋ ನೀನು?
ಬೇಡ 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 ಬೇಡ.
ನಾವು ಚೆನ್ನಾಗಿದ್ದೀವಪ್ಪ. ಇನ್ನು ಮೇಲೆ ನಿನ್ನ ಹೆಂಡತಿಯನ್ನು ಸರಿಯಾಗಿ ನೋಡಿಕೊಂಡು ಹೋಗಪ್ಪ.
ಆತನ್ನ ಎಲ್ಲ ಅಮ್ಮನಿಗೆ ಹೇಳಿದ್ರಾಯ್ತು. ಅದನ್ನ ಎಲ್ಲ ಅಮ್ಮಣ್ಣ ನೋಡ್ಕೊಂಬಳ ಮಾಮಯ್ಯ.
ಪದ್ಮಮ್ಮನವರೇ, ಮಗು ಮಲ್ಲಮ್ಮ,
ಅಪ್ಪ,
ನಾನಿನ್ನು ಹೋಗಿ ಬರ್ಲೇನಮ್ಮ?
ಹೋಗಿ ಬರುವಿ ಏನಪ್ಪ?
ಹೌದು ತಾಯಿ, ಆದರೆ ನಿನಗೆ ಇನ್ನೊಂದು ಮಾತನ್ನು ಹೇಳ ಬಯಸುತ್ತೇನಮ್ಮ.
ಹೇಳಪ್ಪ, ಅದಾವ ಮಾತು ಅಂತ ನನಗೆ ಹೇಳಪ್ಪ, ಹೇಳು.
ಈ ಮನೆಯ ವಾತಾವರಣವನ್ನು ನೋಡಿದರೆ ಏನೋ ಒಂದು ವಿಚಿತ್ರವಾಗಿ ತೋರುವುದಲ್ಲ ತಾಯಿ. ಹಣದ ಮದದ ಅಧಿಕಾರದಲ್ಲಿ ಮೆರೆಯುವ ನಿನ್ನ ಅತ್ತಿ, ನಾಗಿರಿ ಸ್ವಭಾವದವರು ನಿನ್ನ ನೆಗವೆ ನೇರು, ಮತಿ ಹೀನ ನಿನ್ನ ಪತಿ.
ಅಪ್ಪ
ಇಂತಹ ಜನರ ಮಧ್ಯದಲ್ಲಿ ಬಿಟ್ಟು ಹೋಗಲು ನನ್ನ ಮನಸ್ಸು ಕಳವಳ ಪಡುತ್ತಿದೆ ಅಮ್ಮ.
ಅಪ್ಪ,
ಮಗು,
ಹೀಗೇಕೆ ಹೇಳುವೆಯಪ್ಪ? ಪತಿಯು ಅವನು ಮತಿಹೀನನೇ ಆಗಲಿ, ಗತಿಹೀನನೇ ಆಗಲಿ, ಸತಿಗೆ ಪತಿಯೇ ಪರಮಾತ್ಮನಲ್ಲವೇನಪ್ಪ?
ಹೌದು ತಾಯಿ, ಹೌದಮ್ಮ.
ನಾನು ಅತ್ತೆ ನೆಗೆವಿ ನೀರು ಕೂಡ ನಗು ನಗುತ್ತಲೇ ವರ್ತಿಸುವೆನಪ್ಪ.
ಆಹಾ
ತಾವೇನು ಚಿಂತೆ ಮಾಡಬೇಡ್ರಿ. ಎಲ್ಲವೂ ಶ್ರೀ ಮಲ್ಲಿಕಾರ್ಜುನನ ದಯದಿಂದ ಸರಿಯಾಗಿಯೇ ಹೋಗುತ್ತದೆ.
ಆಹಾ, ನಿನ್ನ ಗುಣಕ್ಕೆ ಎಣೆ ಇಲ್ಲ, ನೀತಿಗೆ ನೆಲೆ ಇಲ್ಲ, ಧರ್ಮಕ್ಕೆ ಚ್ಯುತೆ ಇಲ್ಲ ತಾಯಿ, ಚ್ಯುತೆ ಇಲ್ಲ. ಮಲ್ಲಮ್ಮ ಎಂಬ ಈ ಮೂರು ಅಕ್ಷರಗಳು ಮೂರು ಲೋಕದಲ್ಲಿ ಮಲ್ಲಿಗೆ ಸುವಾಸನೆಯಿಂದ ಹರಡಲೆಂದು ಶ್ರೀ ಮಲ್ಲಿಕಾರ್ಜುನಲ್ಲಿ ಬೇಡಿಕೊಳ್ಳೋಣ ತಾಯಿ, ಬೇಡಿಕೊಳ್ಳುವೇನು.
ಮಲ್ಲೇಶ, ಅಪ್ಪ,
ಮಗು,
ಆ ಪರಮಾತ್ಮನ ಕೃಪೆಯಿಂದ ಎಲ್ಲವೂ ಸರಿಯಾಗಿ ಹೋಗುತ್ತದೆ. ನೀವೇನು ಚಿಂತೆ ಮಾಡಬೇಡಿ.
ಹಾಗಾದರೆ ನಾನಿನ್ನು ಹೋಗಿ ಬರ್ಲೇನಮ್ಮ?
ಹೋಗಿ ಬರುವೆಯೇನಪ್ಪ?
ಹೌದಮ್ಮ.
ಆದರೆ ಊಟವನ್ನು ಮುಗಿಸಿಕೊಂಡು ಹೋಗಬಹುದಿತ್ತಲ್ಲ.
ಊಟ ಈಗಲೇ ಆಗಿ ಹೋಗ್ಲಿಲ್ಲವೇನಮ್ಮ ಊಟ? ಮಗು, ಅಳಬಾರ್ದಮ್ಮ, ಅಳಬಾರ್ದು, ಅಳಬೇಡ ತಾಯಿ. ನಾನು ಆಗಾಗ ಬಂದು ನಿನ್ನ ಕ್ಷೇಮ ನೋಡಿಕೊಂಡು ಹೋಗುತ್ತೇನಮ್ಮ. ಅಳಬಾರ್ದು ತಾಯಿ, ಅಳಬಾರ್ದಮ್ಮ. ಮಗು, ಅಳಬಾರ್ದಮ್ಮ. ಆಗಾಗ ಬಂದು ನೋಡ್ಕೊಂಡು ಹೋಗ್ತೇನಮ್ಮ. ಆಗಲಿ ತಾಯಿ. ಮಗು, ಮಗು, ಮಗು.